ಸರಿ, ಈಗ ನಾನು ವೀಕ್ಷಣೆ ಮಾಡಿದೆ. ನಮ್ಮಲ್ಲೇ ಚೀಫ್ ಎಂಜಿನಿಯರು ಮತ್ತು ಬೇರೆ ಬೇರೆ ಅಧಿಕಾರಿಗಳ ಜೊತೆಗೂ ಮಾತಾಡಿದೆ ನಾನು. ಈಗಾಗಲೇ ಸೆಕ್ರೆಟ್ರಿ, MDಗಳಿಗೆ ಮತ್ತು ಸಂಬಂಧಪಟ್ಟಂಥ ಯಾರು ಅದಕ್ಕೆ ಎಕ್ಸ್ಪರ್ಟ್ ಅದಾರ ಅವ್ರನ್ನೆಲ್ಲರನ್ನೂ ಕರೆಸಿ ಈಗ ಒಂದು ರೌಂಡ್ ಮಾತಾಡಿದ್ದಾರೆ. ಈಗ ಈ ಸದ್ಯದ ಮಟ್ಟಿಗೆ ಈಗ ಇದ್ದಂಥ ಮಾಹಿತಿ ಪ್ರಕಾರ ನೀರು ಕನಿಷ್ಠ 60ರಿಂದ 65 TMC ನೀರು ಖಾಲಿ ಆಗಬೇಕು ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ಭಾಳ ದೊಡ್ಡ ಫೋರ್ಸ್ದೊಳಗೆ ಹೋಗ್ತಾ ಇದೆ ನೀರು. ಆ ಫೋರ್ಸ್ನ್ಯಾಗ ಹೋಗ್ಬೇಕು ಅಂತಂದರೆ ಆ ಇದಕ್ಕೆ ಆ ಗೇಜ್ ಕೆಳಗೆ ಇಳಲೇಬೇಕು. ಕನಿಷ್ಠ ಎಷ್ಟು 20 ಫೀಟ್, 20 ಫೀಟ್ವರೆಗೂ ನೀರು ಖಾಲಿ ಆದ್ರೆ ಮಾತ್ರ ಆ ಗೇಟ್ ಏನಾಗಿದೆ ಅಂತ ನೋಡೋಕ್ಕೆ ಸಾಧ್ಯ ಆಗುತ್ತೆ. ಈಗ ಅದು ಗೇಟ್ ಪೂರ್ಣ ಪ್ರಮಾಣದ ಆ ಏನು ಕೊಂಡಿ ಇದೆ, ಚೈನ್ ಆ ಕಡೆ ಈ ಕಡೆ ಏನು ಚೈನ್ ಲಿಂಕ್ ಇದೆ, ಒಂದು ಕಡೆ ಚೈನ್ ಲಿಂಕ್ ಪೂರಾ ಬಿಚ್ಚಿಬಿಟ್ಟೈತಿ, ಕಟ್ಟಾಗ್ಬಿಟ್ಟೈತಿ. ಚೈನ್ ಲಿಂಕ್ ಕಟ್ಟಾಗಿ ಪೂರ್ಣ ಗೇಟು ಅದು ಎಲ್ಲೈತಿ ಗೇಟ್ ಅಂತ ನಮ್ಗೆ ಅದು ಗೊತ್ತಾಗ್ತಾಯಿಲ್ಲ. ಈಗ ರಾತ್ರಿನೂ ಗೊತ್ತಾಗ್ತಾಯಿಲ್ಲ ನಮ್ಗೆ. ಆ ನೀರು ಡೌನ್ ಹೋದ್ಮೇಲೆ ಪೂರ ಕೆಳಗಿಳಿದ ಮೇಲೆ 20 ಫೀಟ್ ಕೆಳಗಿಳಿದ ಮೇಲೆ ಗೊತ್ತಾಗುತ್ತಂತ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. I think ನನಗನ್ಸಿದ ಮಟ್ಟಿಗೆ ಎಲ್ಲ ಈಗ ಹೈದ್ರಾಬಾದ್ಗೆ ಅದಕ್ಕೆ ಸಂಬಂಧಪಟ್ಟಂಥ ಎಂಜಿನಿಯರ್ಸ್ ಅದೇನು ಡ್ಯಾಮ್ ಕಟ್ಟೋ ಹೊತ್ನ್ಯಾಗ ಏನಾದರೂ ಡಿಸೈನ್ ಮಾಡಿದವರು ಇದ್ದರು, ಅವ್ರ ಹತ್ರ ಡಿಸೈನನ್ನು ತರಿಸಿ ಬೆಳಗ್ಗೆ ಬರ್ತಾಯಿದೆ ಡಿಸೈನ್. ಬೆಳಗ್ಗೆ ಡಿಸೈನು ಬರುತ್ತೆ, ಸಂಬಂಧಪಟ್ಟಂಥ ಕೆಲಸ ಮಾಡೋರು ಬರ್ತಾರೆ. ಅದು ಏನೇ ಕೆಲಸ ಮಾಡಿದರೂ ನನಗನ್ಸಿದ ಮಟ್ಟಿಗೆ ಆ 120 ಫೀಟ್ ನೀರು ಹೋಗಲೇಬೇಕು. ನೀರು ಹೋದಾಗ ಮಾತ್ರ, ಯಾಕಂದರೆ ಇವತ್ತಿನ ಈ ಸದ್ಯದ ಪರಿಸ್ಥಿತಿಯೊಳಗೆ ಅಲ್ಲಿ ಕೆಳಗಿಳಿಯೋಕೆ ಸಾಧ್ಯತೆ ಇಲ್ಲ. ಆ ಫೋರ್ಸ್ ನೋಡಿದರೆ ಮೈ ಜುಮ್ಮಂತೈತಿ, ಆ ರೀತಿ ಫೋರ್ಸ್ ನೀರು ಹೊಂಟೈತಿ. ಆ ನೀರು ಹೊಂಟದ ನೀರು ಹೊರಟಿದ್ದು ನೋಡಿದ್ನಂದರೆ ಅಲ್ಲಿ ಇಳಿದು ಕೆಳಗೆ ಕೆಲಸ ಮಾಡ್ಬೇಕಲ್ಲ, ಅಷ್ಟು ಸರಳವಾದಂಥ ಕೆಲಸ ಅದು ಅಲ್ಲ. ಅದಕ್ಕೆ ಬೆಳಗ್ಗೆ ನಾವು ಇನ್ನೂ 10:30 11 ಅನ್ನೋದಾಗ ಮತ್ತೆ ಅಧಿಕಾರಿ ಇವ್ರು ಬರ್ತಾರೆ, ಅಧಿಕಾರಿಗಳೆಲ್ಲರೂ. ಅವಾಗ ಮತ್ತೆ ನಾವು ಬರ್ತೀನಿ, ಪೂರ್ಣ ಅದನ್ನಿದ್ದು ವಾಸ್ತವ ಸತ್ಯ ಏನು ಎಂತು ಅಂತ ಅದು ತಿಳಿಸ್ತೀವಿ. ಈ ಸದ್ಯ ನೀರು ನಮಗೆ 1 ಲಕ್ಷ ಕ್ಯೂಸೆಕ್ಸ್ ನೀರು ಹೊರಗೆ ಹೋಗ್ತಾ ಇದೆ ಈ ಸದ್ಯ.
ಸದ್ಯ ಸರ್.
ಅದು ಒಂದೇ ಗೇಟ್ನೊಳಗೆ ಕನಿಷ್ಠ 35,000 ಕ್ಯೂಸೆಕ್ಸ್ ನೀರು ಹೋಗ್ತಾ ಇದೆ. ಅದು ಒಂದು 19 ಗೇಟ್ನಾಗ ಮಾತ್ರ 35,000 ಕ್ಯೂಸೆಕ್ಸ್ ಹೋಗ್ತಾ ಇದೆ.
ಈಗೆಲ್ಲ ಗೇಟ್ ಓಪನ್ ಮಾಡಿ
ಉಳಿದಿದ್ದು ಎಲ್ಲ ಗೇಟ್ಗಳನ್ನು ಓಪನ್ ಮಾಡಿದ್ದೀವಿ. ಈ ಒಮ್ಮೊಮ್ಮೆ ಟೈಮಿಗೆ ಜಾಸ್ತಿ ಬಿಟ್ಟನಂದರೆ ಹಳ್ಳಿಗಳಿಗೂ ಏನು ಎಫೆಕ್ಟ್ ಆಗುತ್ತೆ ಅನ್ನೋದನ್ನು ನಾವು ನೋಡ್ಕೋಬೇಕು. ಈಗಾಗಲೇ ಎಲ್ಲ ಜಿಲ್ಲಾಧಿಕಾರಿಗಳಿಗೆ, ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಅಲರ್ಟ್ ಮಾಡಿದ್ದೀವಿ. ಈಗ ಎಲ್ಲ ಕಡೆಯೂ ನಾನು ಅಲ್ಲಿಂದ ಕಂಟಿನ್ಯೂಸ್ ಆಗಿ ಮಾತಾಡ್ತಾ ಬಂದಿದ್ದೀನಿ. DCಗೆ, ಎಲ್ಲ ತಹಸೀಲ್ದಾರಿಗೆ ಅಲರ್ಟ್ ಮಾಡಿದ್ದಾರೆ, ಎಲ್ಲ ಅಧಿಕಾರಿಗಳ ಜೊತೆಗೆ ಮಾತಾಡಿದ್ದೀನಿ. ಬೆಳಗ್ಗೆ ಸಿಚುಯೇಷನ್ ನೋಡ್ಕೊಂಡು ಕನಿಷ್ಠ ನಮಗೆ 2,35,000 ಕ್ಯೂಸೆಕ್ಸ್ವರೆಗೂ ನಮ್ಗೆ ಯಾವುದೂ ತೊಂದರೆ ಆಗೋದಿಲ್ಲ. ಜನರಲಿ ನನಗಿದ್ದ ಮಾಹಿತಿ 2 ಲಕ್ಷ ಯಾವ ಹಳ್ಳಿಗಳಿಗೆ ನೀರು ಹೋಗಲ್ಲ, ಯಾವ ಹಳ್ಳಿಗಳಿಗೂ ನೀರು ಹೋಗಲ್ಲ, ಯಾವ ಹಳ್ಳಿಗಳು ಮುಳುಗೋಗಲ್ಲ.
ಯಾವುದೇ ಹಳ್ಳಿಗಳಿಗೆ.
ಸ್ವಲ್ಪ ತಕ್ಕ ಮಟ್ಟಿಗೆ ಸ್ವಲ್ಪ ಬೆಳೆ ಹೊಲ್ದಾಗ ನೀರು ಹೋಗ್ಬೋದು, ತಕ್ಕ ಮಟ್ಟಿಗೆ ಪೂರ್ಣ ಪ್ರಮಾಣದ 2.5 ಲಕ್ಷ ಮೇಲೆ ಹೋತಂದರೆ ನಮಗೆ ಸ್ವಲ್ಪ ಎಫೆಕ್ಟ್ ಆಗೋಂಥ ಲಕ್ಷಣಗಳದಾವೆ.
ಸರ್, ಮಿನಿಮಮ್ ಎಷ್ಟು ಬಿಡ್ತಾರೆ
ಅದು
ಡ್ಯಾಮ್ ಸೇಫ್ಟಿ ಬಗ್ಗೆ
ಹೊರಗಡೆ ಅಂತ? ಹೊರಗಡೆ ಮಿನಿಮಮ್ ಎಷ್ಟು ಬಿಡ್ತಾರೆ ಅಂತ?
ಸರಿ, ಈಗ ಸದ್ಯದ ಮಟ್ಟಿಗೆ 1 ಲಕ್ಷ ಬಿಡ್ತಾ ಇದ್ದೀವಿ. ಬೆಳಗ್ಗೆ ಸಿಚುಯೇಷನ್ ನೋಡ್ಕೊಂಡು ಎಲ್ಲ ಹಳ್ಳಿಗಳನ್ನು ಅಲರ್ಟ್ ಮಾಡಿ ಜಾಸ್ತಿ ಮಾಡ್ಕೊತ ಹೋಗ್ಬೇಕಂತ ವಿಚಾರ ಮಾಡಿದ್ದೆ.
ಎರಡನೇ ಬೆಳೆಗೆ ಭಾಳ ಕಷ್ಟ ಆಗತ್ತೆ ಸರ್.
ಮೇಂಟೆನೆನ್ಸ್
ಅಲ್ಲ ಸರ್.
ಸರಿ, ಬೆಳೆಯ ಎರಡನೇ ಬೆಳೆ ಅಲ್ಲ ಸರ್, ಮೊದಲು ಡ್ಯಾಮ್ ಉಳ್ಸೋಣಂತ ಪ್ರಯತ್ನ ಮಾಡೋಣ.
ಮಾಡಿದ್ದಿಲ್ಲ ಮೇಂಟೆನೆನ್ಸ್
ಸರ್, ಈಗ ಡ್ಯಾಮ್
ಸರ್, ಡ್ಯಾಮಿಗೆ ಏನಾದ್ರು ಪ್ರಾಬ್ಲಮ್?
ಏನು ತೊಂದರೆ ಆಯ್ತಾ ಅಂತ.
ಸೇಫ್ಟಿಗೆ ಏನಾದ್ರು ತೊಂದರೆ ಇದೆ ಏನ್ ಸರ್?
ಸರ್, ಡ್ಯಾಮಿಗೆ ಸೇಫ್ಟಿಗೇನು ಈಗ ನಾನು ಅಧಿಕಾರಿಗಳ ಜೊತೆಗೆ ಮಾತಾಡಿದೆ, ಡ್ಯಾಮ್ ಸೇಫ್ಟಿಗೇನು ತೊಂದರೆ ಇಲ್ಲ ಅಂತ ಏನು ಸಮಸ್ಯೆ ಏನಾಗ್ತಾ ಇಲ್ಲ.
ಡ್ಯಾಮ್ ಸೇಫ್ಟಿ ಸಂಬಂಧಪಟ್ಟಾಗ ಸರ್. ಅಂದ್ರೆ ಗೇಟ್ ರಿಪೇರಿ ಆಗ್ಬೇಕು.
ಆ ಗೇಟ್ ರಿಪೇರಿ ಆಗಬೇಕು. ಆ ಗೇಟು ರಿಪೇರಿಗೆ ಈಗ ನೀವು ಹೇಳಿದ್ರಿ ಗೇಟು ಮೇಂಟೆನೆನ್ಸ್ ಏನಿಲ್ಲ, ಪ್ರತಿ ವರ್ಷ ಮೇಂಟೆನೆನ್ಸ್ ಮಾಡೇ ಮಾಡ್ತಾರೆ. ಆ ಕೊಂಡಿ ಲಿಂಕ್ ಇದೆಯಲ್ಲ, ಅದು ಲಿಂಕು ಪೂರ್ಣ ತಪ್ಪಿರೋದ್ರಿಂದ ಆಗಿದೆ. ಹಿಂದೆ ನಾರಾಯಣಪುರದೊಳಗೂ ಈ ಸಿಚುವೇಶನ್ ಆಗಿತ್ತು. ನೋಡೋಣ, ನಾಳೆ ಅಧಿಕಾರಿಗಳು ಬರ್ತಾರೆ, ಎಕ್ಸ್ಪರ್ಟ್ಸ್ ಬರ್ತಾ ಇದ್ದಾರೆ, ಅವ್ರನ್ನೆಲ್ಲರನ್ನ ಕರೆಸಿ ಮಾತಾಡ್ತೀನಿ. ಮತ್ತು ಈಗಾಗಲೇ ಇವ್ರಿಗೇನು ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳ ಗಮನಕ್ಕೂ ತರಲಿಕ್ಕೆ ಅವ್ರವ್ರ PSಗಳಿಗೆ, ಯಾಕಂದರೆ ಫೋನ್ನಾಗೆ ಸಿಕ್ಕಿಲ್ಲ ನಾನು ಲೇಟ್ ನೈಟ್. ಸಿದ್ದರಾಮಯ್ಯ ಸಾಹೇಬರು ಜೊತೆಗೆ ನಾನು ಬಂದಿದ್ದು, ಅವರು ಬೆಂಗಳೂರಿಗೆ ಹೋದರು, ನಾನು ಈ ಕಡೆ ಬಂದೆ. ಅವಾಗ ಇನ್ನೂ ನಮಗೆ ಮಾಹಿತಿ ಇದ್ದಿಲ್ಲ, CM Saheb ಜೊತೆಗಿದ್ದದ್ನಾಗ ನನಗೆ ಮಾಹಿತಿ ಇದ್ದಿದ್ದಿಲ್ಲ. I think ನನಗನ್ಸಿದ ಮಟ್ಟಿಗೆ ತುಮಕೂರು ಸಮೀಪ ಇದ್ದದ್ನೇ ನನಗೆ ಮಾಹಿತಿ ಬಂತು. ನಾನು ಹಂಗೆ ಅಂದರೆ ನಾನು ಅಲ್ಲಿ ಹಾಲ್ಟಾಗಿ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಬಿಡ್ಬೇಕಂತ ವಿಚಾರ ಮಾಡಿದ್ದೆ. ಬಟ್ ಈ ಸಿಚುವೇಶನ್ ನೋಡ್ಕೊಂಡು ನಾನು ಸೀದಾ
ಎಷ್ಟು TMC ನೀರು ಇದಾಗ್ಬೋದು ಸರ್ ಅಂದಾಜು ಏನಾರು
ನನಗನ್ನಿಸಿದ ಮಟ್ಟಿಗೆ ಈಗ ಸದ್ಯ ಅಧಿಕಾರಿಗಳೇನಂದ್ರೆ 60 ಇಂದ 65 TMC ನೀರು ಪೂರಾ ಖಾಲಿ ಆದ ಮೇಲೆ ಅದಕ್ಕೇನಾದರೂ ಕೆಲಸ ಮಾಡೋಕ್ಕೆ ಪ್ರಾರಂಭ ಆಗ್ಬೋದು ಅಂತ ಅಧಿಕಾರಿಗಳು ಹೇಳ್ತಾ ಇರೋದು.
ಎಷ್ಟು ದಿನ ಬೇಕಾಗುತ್ತೆ ಸರ್ ಅದು?
ಈಗ ನಾವು 2 ಲಕ್ಷ ಮೇಲೆ ಕ್ಯೂಸೆಕ್ಸ್ ನೀರು ಬಿಟ್ಟಿವಿ ಅಂದ್ರೆ ಕನಿಷ್ಠ 3ರಿಂದ 4 ದಿವಸ ಬೇಕು. ಅದಕ್ಕೆ ಅದನ್ನು ನೋಡೋಣ, ಸಿಚುವೇಶನ್ ಏನೇನಾಗುತ್ತೆ. ಈಗ ನಾನು ಎಕ್ಸ್ಪರ್ಟ್ ಅಲ್ಲ, ಈಗ ನಾಳೆ ಎಕ್ಸ್ಪರ್ಟ್ ಅವ್ರು ಬಂದ ಮೇಲೇ ಅದ್ರ ಬಗ್ಗೆ ಪೂರ್ಣ ಮಾಹಿತಿಯನ್ನು ತೆಗೆದುಕೊಳ್ಳೋಕೆ ಸಾಧ್ಯತೆ ಆಗುತ್ತೆ.
ಇದೇನು ಬೆಂಗಳೂರಿಂದ ಅಷ್ಟೇ ಬರ್ತದ ಅಥವಾ ಬೇರೆ ಕಡೆಯಿಂದ ಏನಾದ್ರು?
ಸರ್, ಬೆಂಗಳೂರು, ಹೈದ್ರಾಬಾದ್ ಅಲ್ಲಿ ಮಾಹಿತಿ ಕೊಟ್ಟಿದ್ದೀವಿ, ಹೈದ್ರಾಬಾದ್ನವ್ರಿಗೂ ಮಾಹಿತಿ ಕೊಟ್ಟಿದ್ದೀವಿ, ಬೆಂಗಳೂರಿಗೂ ಮಾಹಿತಿ ಕೊಟ್ಟಿದ್ದಾರೆ ಈಗಾಗಲೇ ಅಧಿಕಾರಿಗಳು.
ಇಲ್ಲಿ
ಅವರೆಲ್ಲರೂ ನಾಳೆಗೆ 10:30 11 o'clock ಎಲ್ಲರೂ ಬರ್ತಾರೆ. ಮ್ಯಾಕ್ಸಿಮಮ್ 10:30 to 11 o'clock ಆಗ್ಬೋದು. ಎಷ್ಟೇ ನೋಡೋಣ, ಅವ್ರು ಬಂದಿದ್ದಾಗ ಅವ್ರ ಜೊತೆ ಕುಂತು ಚರ್ಚೆ ಮಾಡಿ ನಿರ್ಧಾರವನ್ನು ಹೇಳ್ತೀವಿ.
ಸರ್ ಈಗ
DCM ಅವ್ರು ಏನಾದರೂ ಬರ್ತಾರಾ ಸರ್?
ಸರ್, ಸಿಚುವೇಶನ್ನು ನೋಡೋಣ. ಬೆಳಗ್ಗೆ ನಾನು ಈಗೇನು ರಾತ್ರಿ ಮಾತಾಡೋಕ್ಕಾಗಿಲ್ಲ, ಲೇಟ್ ನೈಟು DCM ಅವ್ರಿಗೆ CM ಅವ್ರಿಗೆ ನಾನು ನೋಡ್ಕೊಂಡು ಮಾತಾಡಿದ್ದೆ ಹೇಳ್ತೀನಿ ಎಲ್ಲರಿಗೂ.
ಓಕೆ ಸರ್, ಈಗ
ಬಾಗಿನ ಅರ್ಪಿಸೋ ಇರೋದ್ರಿ ಇನ್ನೆರಡು ದಿನದಲ್ಲಿ ಬಾಗಿನ ಅರ್ಪಿಸೋದು.
ಸರ್, ಇವಾಗ ನಿಜವಾಗ್ಲೂ ಬಾಗಿನ ಅರ್ಸೋದು ನಿಜವಾಗ್ಲೂ ಕ್ಯಾನ್ಸಲ್ ಆಗಿತ್ತು.
ಅದು ಯಾವತ್ತಿತ್ತು ಸರ್ ಡೇಟ್ ಇತ್ತು?
13ನೇ ತಾರೀಕು ಇದ್ದಿದ್ದು 16ನೇ ತಾರೀಕಿಗೆ ಮಾಡಿದ್ವಿ. 13 ಅನಿವಾರ್ಯ ಇತ್ತು. ಅಲ್ಲಿದ್ದ ಆಫೀಸಲ್ಲಿ ಮೆಸೇಜ್ ಬಂದಿತ್ತು 13ಕ್ಕೆ ಇದ್ದಿದ್ದು.
13ಕ್ಕೆ.
ಹಾಂ ಹಾಂ ಇಲ್ಲ, TP ಆಗಿತ್ತು, ಬರ್ಬೇಕಂತ TP ಆಗಿತ್ತು. ನಾನು ಎರಡೂ ಕೆಲಸ ಆಗುತ್ತಂತಲೇ ಇದಕ್ಕೆ ಬಂದಿದ್ದು. ಬಟ್ ಅನಿವಾರ್ಯ ಇದು ನೋಡೋಣ, ನಾಳೆಗೆ ಈ ಸಿಚುವೇಶನ್ ಅಂತೂ ನೋಡೋಣ, ಈ ಸಿಚುವೇಶನ್ ಸಂಬಂಧಪಟ್ಟಂಥ ಅಧಿಕಾರಿಗಳ ಜೊತೆಗೆ ಮಾತಾಡೋಣ.
Okay, thank you sir.
Thank you
Sir, ಏನಾಗಿದೆ ಘಟನೆ?
ಈಗ ತುಂಗಭದ್ರಾ ಜಲಾಶಯ ಕ್ರೆಸ್ಟೆಡ್ 19ನೇ ಕ್ರೆಸ್ಟ್ ಗೇಟು ಒಂದು ಕಡೆ ಡೀಲಿಂಕ್ ಆಗಿಬಿಟ್ಟು ಅದು ಸ್ವಲ್ಪ ಕಟ್ಟಾಗಿಬಿಟ್ಟು, ಅಂದರೆ ಕಟ್ಟಾಗಿಲ್ಲ ಆ್ಯಕ್ಚುಲಿ, ಮುಂದಕ್ಕೆ ಫೋರ್ಸಿಂದ ಹೊರಟೋಗಿದೆ. ಅದರಿಂದಾಗಿ ಸುಮಾರು 20,000 ರಿಂದ 30,000 ಕ್ಯೂಸೆಕ್ಸು ನದಿಗೆ ಹರಿಬಿಡಲಾಗ್ತಿದೆ. ಎಲ್ಲ ಗೇಟ್ಗಳನ್ನು ಕೂಡ ಆಪ್ರೇಟ್ ಮಾಡಿಬಿಟ್ಟು ಒಂದೇ ಕಡೆ ಪ್ರೆಷರ್ ಆಗೋದನ್ನು ತಡೆದ್ಬಿಟ್ಟು ಮುಂದಕ್ಕೆ ಕಳಿಸ್ತಾ ಇದ್ದೀವಿ. ಅರೌಂಡ್ 60-70 ಸಾವಿರ ಕ್ಯೂಸೆಕ್ಸನ್ನು ನಾವು ರಿವರಿಗೆ ಬಿಟ್ಟಿದ್ದೀವಿ. ಬೆಳಗ್ಗೆ ಎಕ್ಸ್ಪರ್ಟ್ಗಳು ನಿರೀಕ್ಷೆ ಇದೆ, ಬರ್ತಾರೆ. ನಮ್ಮ MD ಸಾಹೇಬರು, ಸೆಕ್ರೆಟರಿ ಬೆಂಗಳೂರಿಂದಲೇ ಹಿಂದೆ ಕೆಲಸ ಮಾಡಿದಂಥ ತಮಗೂ ಗೊತ್ತಿರ್ಬೋದು, MD ಸಾಹೇಬರು HLC problem ಆದಾಗ ಬಂದಿದ್ರಲ್ಲ, ಅವರು ಬರ್ತಾರೆ.
MD ಹಾಂ ಹಾಂ ನಮ್ಮ MD.
ನಮ್ಮ MD ಅವರು, ಸೆಕ್ರೆಟರಿ ಅವರು ಬರ್ತಾರೆ.
ಹ್ಞೂ ಸರ್.
ಒಂದು ಅಲ್ಲೇ ಸಿಚುಯೇಷನ್ ಏನಿದೆ ಅಂತೇಳಿ ಒಂದು ಎಕ್ಸ್ಪರ್ಟ್ ಅವರಿಗೆ ಡಿಸೈನ್ ಡ್ರಾಯಿಂಗ್ ಕಳಿಸ್ಕೊಟ್ಟಿದ್ದೀವಿ. ಬೆಳಗ್ಗೆ ಅಷ್ಟೊತ್ತಿಗೆ ಅವರು ಕೂಡ ಕಳಿಸ್ಕೊಡ್ತಾರೆ. ಅವೆಲ್ಲ ವಿಚಾರ ಮಾಡಿಬಿಟ್ಟು what best can be done.
ಎಷ್ಟು ಗಂಟೆ ಬೆಳಗ್ಗೆ?
ಬೆಳಗ್ಗೆ ಎಷ್ಟು ಗಂಟೆ ಬರ್ಬೋದು ಸರ್? ಬೆಳಗ್ಗೆ ಅವ್ರು ತಜ್ಞರ ತಂಡ ಎಷ್ಟು ಗಂಟೆ ಬರ್ಬೋದು ಬೆಳಗ್ಗೆ?
ಯಾರು ತಜ್ಞ ಅಂದರೆ ಅವರು ಮಲ್ಲಿಕಾರ್ಜುನ ಗುಂಗೆಯವರು ಬರ್ತಾರೆ, ಇಲ್ಲೇ
ಗುಂಗೆ ಮಲ್ಕಾಜ್ ಗುಂಗೆ MDನೇ ಬರ್ತಾರೆ,
ಸರ್ ಕಟ್ಟೆ ಅಲ್ಲ,
ಇದ್ರಲ್ಲ,
ಅಲ್ಲ, ಬಿಟ್ಟಿದ್ದಾರೆ.
MDನೇ ಬರ್ತಾರೆ.
ಕಟ್ಟೆ ಯಾಕೆ ಆಯ್ತು ಅಂತ ಗೊತ್ತೇನು ಸರ್ ನಿಮ್ಗೆ?
ಸರ್, ಈ ಕಡೆ ನೋಡಿ ಸರ್.
ಬೆಳಗ್ಗೆ ಬರ್ತಾರೆ.
ಅಲ್ಲ, ಕಟ್ಟೆ ಯಾವ ಕಾರಣಕ್ಕಾಗ್ಯದ ಅಂತ ಗೊತ್ತೇನು ಸರ್ ನಿಮ್ಗೆ ಏನಾದ್ರು?
ಒಂದು ಕಡೆ ಡಿ ಲಿಂಕ್ ಆಗಿದೆ ಅಂತ ಹೇಳಿದ್ನಲ್ಲ ಗೇಟು.
ಹ್ಞೂ
ಈಗ ಮೊನ್ನೆ ಏನು ಕೇಳಲೇ ಇಲ್ಲ.
ಅಲ್ಲ, ಮೇಂಟೆನೆನ್ಸ್ ಮಾಡಿದ್ದಿಲ್ಲ ಏನು ಸರ್?
ಪ್ರತಿ ವರ್ಷ ಕೂಡ ಮೇಂಟೆನೆನ್ಸು ಬಿಫೋರ್ ನೀರು ಬಿಡೋ ಪೂರ್ವದಲ್ಲಿ ನಾವುಗಳು ಬಂದುಬಿಟ್ಟು ನಮ್ಮ ಸೆಕ್ರೆಟರಿಯವರು ಎಲ್ಲ ಚೆಕ್ ಮಾಡಿದ್ದಾರೆ.
ಕ್ಯಾಮ್ರಾ ನೋಡಿ.
ಪ್ರತಿ ವರ್ಷ ಮೇಂಟೈನ್ ಮಾಡ್ತಾರೆ. ಮೊನ್ನೆ 1,72,000 ಕ್ಯೂಸೆಕ್ ಕೂಡ ಹರಿಬಿಟ್ಟಿದೆ, ಯಾವುದೂ ಸಮಸ್ಯೆ ಆಗಿಲ್ಲ.
ಹ್ಞೂ ಹ್ಞೂ
ಸರ್, ಈಗ ಡ್ಯಾಮ್ ಸೇಫ್ಟಿಗೆ ಏನಾದ್ರು ತೊಂದರೆ ಇದೆನಾ? ಡ್ಯಾಮ್ ಅದ್ರ ಬಗ್ಗೆ ಅವ್ರದ್ದು.
ಡ್ಯಾಮ್ ಸೇಫ್ಟಿಗೆ ಯಾವುದೂ ತೊಂದರೆ ಇಲ್ಲ.
ಹಾಂ ಸರ್.
ನೀರು ಹರಿದು ಹೋಗ್ತಾ ಇದೆಯಲ್ಲ,
ಅಲ್ಲ ಸರ್, ಈಗ ಇನ್ಫ್ಲೋ ಇದು
ಹಾಂ ಸರ್.
ಸರ್ ಈಗ
ಔಟ್ಫ್ಲೋ ಏನು ಹೆಚ್ಚು ಮಾಡ್ತೀರಾ?
ಔಟ್ಫ್ಲೋ ಈಗ ರಾತ್ರಿ ತನಕ ಇದೇ ಇನ್ಫ್ಲೋ ಇರುತ್ತೆ.
ಹ್ಞೂ
ಬೆಳಗ್ಗೆ ಸ್ವಲ್ಪ ನಮ್ಮ ಇವ್ರು ಬಂದ ಮೇಲೆ ಫರ್ದರ್ ಏನು ಮಾಡಬೇಕು ವಿಚಾರ ಮಾಡ್ತೀವಿ.
ಅಪ್ ಟು ಎಷ್ಟುವರೆಗೆ ಹೋಗ್ತಾ ಸರ್ ಔಟ್ಫ್ಲೋ ಏನು ಅಂತ?
ಸರ್ ಈಗ
ಈಗ ಔಟ್ಫ್ಲೋ ಎಷ್ಟು ಈಗ ಇರೋ ನೀರಲ್ಲೇ ಕೆಲಸ ಮಾಡೋಕ್ಕಾಗುತ್ತಾ ಅಥವಾ ಮಾಡೋಕ್ಕಾಗೋದಿಲ್ವ, ಬೆಳಗ್ಗೆ ತಜ್ಞರ ತಂಡ ಬಂದ ಮೇಲಿದ್ದಾನೆ ಆ ನಿರ್ಧಾರವನ್ನು ತಗೋತೀವಿ.
ಸರ್ ಡ್ಯಾಮ್ನಾಗ ಎಷ್ಟಿದೆ ನೀರು, ಎಷ್ಟು ಇನ್ಫ್ಲೋ ಇದೆ?
ಇನ್ಫ್ಲೋ ಈಗ ಸುಮಾರು 27,000 ಕ್ಯೂಸೆಕ್ಸ್ ಅಷ್ಟೇ ಇದೆ.
ಹ್ಞೂ ಓಕೆ, ಡ್ಯಾಮ್ನಾಗ ಎಷ್ಟಿದೆ ನೀರು ಪ್ರೆಸೆಂಟ್?
ಇನ್ಫ್ಲೋ ಕಡಿಮೆ ಆಗಿದೆ. ಲಾಸ್ಟ್ ಈಗ 105 TMC ಇತ್ತು ಡ್ಯಾಮ್ನಲ್ಲಿ.
ಫುಲ್ ಡ್ಯಾಮ್ ಆಗಿದೆ.
ಹ್ಞೂ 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 ಹ್ಞೂ
ಹ್ಞೂ ಸರ್. ಈಗ ಸಮಸ್ಯೆ
ಅಲ್ಲ ಸರ್, ಈಗ ಎಷ್ಟು ಬಿಡ್ಬೇಕು ನೀರು, ಎಷ್ಟು TMC ಹೊರಗಡೆ ಹೋಗ್ಬೇಕು ನೀರು ಅಂತ?
ಅಂದಾಜು ಇದನ್ನ ಹೊರಗಡೆ ಅದನ್ನು ರಿಪೇರಿ ಮಾಡೋಕಂದ್ರೆ ಏನು ಎಷ್ಟು
ರಿಪೇರಿ ಮಾಡ್ಬೇಕಂದ್ರೆ ಎಷ್ಟು TMC ನೀರು?
ಇಲ್ಲ, ಅದನ್ನು ಹೇಳ್ತಿದ್ದೀನಲ್ಲ, ಬೆಳಗ್ಗೆ ತಜ್ಞರ ತಂಡ ಬಂದಾಗ ಈಗಂತೂ ಅಷ್ಟು ಬಿಟ್ಟಿದ್ದೀವಿ 70,000 ಕ್ಯೂಸೆಕ್ಸ್ ಅಷ್ಟು ಬೆಳಗ್ಗೆ ತನಕ.
ಹ್ಞೂ ಸರ್.
ಬಂದ ಮೇಲೆ ಅವ್ರ ಜೊತೆ ಡಿಸ್ಕಸ್ ಮಾಡಿಬಿಟ್ಟು ಕ್ರೆಸ್ಟ್ ಲೆವೆಲಿಗೆ ಏನಾದ್ರು ನೀರು ಖಾಲಿ ಮಾಡಬೇಕಾ ಅಥವಾ ಇದರಲ್ಲೇ ಏನಾದರೂ ಮಾಡ್ಲಿಕ್ಕೆ ಸಾಧ್ಯನಾ ಅವ್ರ ಜೊತೆ ಡಿಸ್ಕಸ್ ಮಾಡಿಬಿಟ್ಟು ಬೆಳಗ್ಗೆ.
ಈ ಗೇಟ್ ಅಲ್ಲ, ಈ ಗೇಟ್ ಕೊಪ್ಪಳ ತಾಲೂಕಿನ ನೀವು ಮಾಡ್ತಾಯಿದ್ರೆ ಹೊಸಪೇಟೆ ಯಾರು ನಿರ್ವಹಣೆ ಮಾಡ್ತಾರೆ?
ಇಲ್ಲ ಇಲ್ಲ, ತುಂಗಭದ್ರಾ ಮಂಡಳಿಯಿಂದಲೇ ಎಲ್ಲವನ್ನು ನಿರ್ವಹಣೆ ಮಾಡ್ತಾರೆ.
ಯಾರು?
ಈಗ ಡ್ಯಾಮ್ ಸೇಫ್ಟಿಗೆ ಏನು ತೊಂದರೆ ಇಲ್ಲ ಅಂತ ಹೇಳ್ತೀರಿ ಸರ್?
33 ಗೇಟು.
ಡ್ಯಾಮಿಗೆ ಸೇಫ್ಟಿಗೇನು ತೊಂದರೆ ಇಲ್ಲ, ನೀರು ಹರಿದು ಹೋಗ್ತಾ ಇದೆಯಲ್ಲ, ಈಗ ಅದನ್ನು ಕ್ಲೋಸ್ ಮಾಡಬೇಕಲ್ಲ, ಅದನ್ನು ಹೇಳ್ತಾ ಇದ್ದೀವಿ.
ಹ್ಞೂ
ಈಗ ಹೊರಗಡೆ ಏನು ಟಾಕ್ಸ್ ನಡೆದ ಅಂತಂದ್ರೆ 2 ಲಕ್ಷ ಬಿಡ್ತಾರೆ, 2.5 ಲಕ್ಷ ಬಿಡ್ತಾರೆ, ಆ ಥರ ನಡೆದ ಸರ್.
ಮೊನ್ನೆ ಮೊನ್ನೆ 1.72 ತನಕ ಬಿಟ್ಟಿವಿ, ಅದು ಏನು ಹಾಗೆ ಬಿಟ್ಟಿಲ್ಲ.
ಹ್ಞೂ ಹ್ಞೂ
ಒಂದು ಗ್ರೂಪ್ ಇದೆ, ಎಲ್ಲ DC ಸಾಹೇಬರು, SP ಅವರು, CE ಅವರು ಎಲ್ಲರ ಗಮನಕ್ಕೆ ತಂದು ಅಲರ್ಟ್ ಮೆಸೇಜ್ ಹಾಕಿ ಬಿಟ್ಟಿರ್ತೀವಿ.
ಮೆಸೇಜ್. ಹ್ಞೂ
ಈಗ ಈಗಾದರೂ ಅದನ್ನೇ ಮಾಡಿದ್ದೀವಿ. ನಾಳೆ ಬೆಳಗ್ಗೆ ಆದರೂ ಕೂಡ ಆ ಮೆಸೇಜನ್ನು ಕನ್ವೆ ಮಾಡಿಕೊಂಡೆ ಎಷ್ಟು ಬಿಡೋದು ಅಂತೇಳಿ ತೀರ್ಮಾನ ಮಾಡ್ತೀವಿ.
ಹ್ಞೂ
ಸರ್, ಈಗ ಮಾಹಿತಿ ಶಾಸಕರು ಹೇಳಿದ್ದೇನಂತಂದ್ರೆ ಮಿನಿಮಮ್ ಒಂದು 40ರಿಂದ 50 TMC ನೀರು ಖಾಲಿ ಮಾಡ್ಬೇಕು, ಆ ಗೇಟ್ ರಿಪೇರಿ ಆಗ್ಬೇಕಂತ ಅವ್ರು ಹೇಳ್ತಾರೆ.
ಆಯಿತಾ? ಈಗ ನಾನು ಹೇಳ್ತಿದ್ದೀನಲ್ಲ, ಬೆಳಗ್ಗೆ ಎಕ್ಸ್ಪರ್ಟ್ ಬರ್ತಾರೆ, ಬಂದಾಗ ಅವ್ರ ಜೊತೆ ನಾವು ಚರ್ಚೆ ಮಾಡಿಬಿಟ್ಟು ಏನು ಮಾಡಲಿಕ್ಕೆ ಸಾಧ್ಯತೆ ಇದೆ, ಬೆಸ್ಟ್ ಪಾಸಿಬಲ್ ಬೇಗ ಮಾಡಬೇಕಲ್ಲ, ಅದನ್ನು ನಾವು ಮಾಡ್ತೀವಿ.
ಹ್ಞೂ ಹ್ಞೂ
ಓಕೆ ಸರ್.
ಅಲ್ಲ ಸರ್, ಹೆಚ್ಚಿಗೆ ನೀರು ಸಂಗ್ರಹಣೆ ಮಾಡಿದ್ದಕ್ಕೆ ಈ ಥರ ಏನೋ ಸಮಸ್ಯೆ ಏನಾದರೂ ಆಯ್ತಾ?
ಈಗ ಸುಮಾರು ವರ್ಷಗಳಿಂದ ತಮಗೂ ಗೊತ್ತಿರುವಂಥದ್ದೇ, ಸುಮಾರು ವರ್ಷಗಳಿಂದ ಮಾಡ್ಕೊತ ಬಂದಿದ್ದಾರೆ.
ಡ್ಯಾಮ್.
ಈಗ ಹೊಸದಾಗಿ ಏನು ಶೇಖರಣೆ ಮಾಡ್ತಾಯಿಲ್ಲ.
ಹ್ಞೂ
ಹಿಂದೆಲ್ಲ ಈಗ 1 TMC ನೀರು ಕಡಿಮೆ ಆದರೂ ಕೂಡ ನಮ್ಮ ರೈತರಿಗೆ
ಹಾನಿನೇ ಅದು
ಸಮಸ್ಯೆ
ಎರಡನೇ ಬೆಳೆಗೆ ಸಮಸ್ಯೆ ಆಗುತ್ತೆ ರೀ.
ಎಲ್ಲ ಎರಡನೇ ಬೆಳೆಗೂ ಆಗುತ್ತೆ, ಒಂದನೇ ಬೆಳೆಗೂ ಆಗುತ್ತೆ. ನೀರೇನಾದರೂ ಪೂಲಾಯಿತು, ಅರ್ಧ TMC ನೀರನ್ನು ನಾವು ಭದ್ರದಿಂದ ತರಿಸ್ತೀವಿ ಗೊತ್ತಾ, ಭಾಳ ಕಷ್ಟ ಇದೆ.
ಹೌದು ಸರ್.
ಅಲ್ಲ, ಲಾಸ್ಟ್ ಟೈಮು ಫಸ್ಟ್ ಒಂದೇ ಬೆಳೆಗೂ ಒಳ್ಳೆ ನೀರು ಸೇವ್ ಮಾಡ್ತೀವಿ.
ಸರ್. ಅಂದರೆ ಸರಿಯಾಗಿ ಮೇಂಟೆನೆನ್ಸ್ ಆಗದೆ ಇರೋಕ್ಕೆ ಈ ಥರ ಆತ ಏನೋ ಅಂತ.
ಅಲ್ಲ, ತಾವು ತಿಳಿದಂಗೆ ಈಗ 69 ವರ್ಷ ಆಯಿತು, ಎಂದೂ ಕೂಡ ಡ್ಯಾಮ್ ಗೇಟ್ಗಳು
ಅಲ್ಲ ಸರ್, ಈಗ ಒಂದು ಗೇಟ್ ಇದು ಪ್ರಾಬ್ಲಮ್ ಆಗಿದೆಯಲ್ಲ, ರಿಮೈನಿಂಗ್ ಗೇಟ್ ಏನೋ ಚೆಕ್ ಮಾಡಕತ್ತಿರಲ್ಲ, ಏನನ್ನ ಮತ್ತೆ ಪ್ರಾಬ್ಲಮ್ ಅದಾವ ಅಂತೇಳಿ?
ಒಂದು ನಿಮಿಷ
ಎಲ್ಲವನ್ನು ಚೆಕ್ ಮಾಡಿಬಿಟ್ಟೆ ನೀರು ಬಿಟ್ಟಿದ್ದು.
ಹಾಂ,
ಈಗ ಹಂಗಾಗಿದೆಯಲ್ಲ, ಒಂದೇ ಗೇಟ್ ಆಪ್ರೇಟ್ ಮಾಡಿದರೆ ಒಂದೇ ಕಡೆ ಒತ್ತಡ ಹೆಚ್ಚಾಗುತ್ತೆ ಅಂತೇಳಿ ಬೇರೆ ಗೇಟ್ಸ್ಗಳು ಕೂಡ ಆಪ್ರೇಟ್ ಮಾಡಿದ್ದೀವಿ.
ಏನು ಕಾರಣ ಏನು ತಿಳಿದು ಬಂದಿಲ್ಲ
ಈಗ ಬೇರೆ ಗೇಟ್ಗಳು ಏನು ಸಮಸ್ಯೆ ಇಲ್ಲ ರೀ,
ಯಾವುದು ಒಂದು ಕಡೆ ಡಿ ಲಿಂಕ್ ಆಗಿದೆ,
ಇದು ಈ ಸಮಸ್ಯೆಗೆ ಕಾರಣ ಏನು? ಗೇಟ್.
ಅಷ್ಟೇ.
ಈ ಎರಡೂ ಕಡೆ ಇರ್ತಾವಲ್ಲ, ಒಂದು ಕಡೆ ಡಿ ಲಿಂಕ್ ಆಗಿದೆ. ಫರ್ದರು ಬೆಳಗ್ಗೆ ಆ ಟೈಪ್ ಆಗಿದೆ.
ಚೈನ್ ತಪ್ಪಿದೆ ಸರ್.
ಬೆಳಗ್ಗೆ ಹೆಚ್ಚುವರಿ ಮಾಹಿತಿಯನ್ನು ಕೊಟ್ಟು
ಸರ್, ಏನು ಹೇಳ್ತಾರೆ, ಇದು ಡ್ಯಾಮ್ ಇದು ಹಿಸ್ಟ್ರಿ ಫಸ್ಟ್ ಟೈಮ್ ಸರ್ ಹಿಂಗೆ ಈ ಥರ ಆಗಿತ್ತು.
ಇದು ಮೊದಲನೇ ಸಾರಿ. ಈ ಹಿಂದೆ ಎಂದೂ ಕೂಡ ಹಿಂಗಾಗಿಲ್ಲ,
ಅಲ್ಲ, ಕ್ರಸ್ಟ್ ಗೇಟ್ ಯಾವಾಗ ಆಗಿಲ್ಲ ಸರ್, ಫಸ್ಟ್ ಟೈಮ್.
ಎಂದೂ ಆಗಿಲ್ಲ, ಇದೇ ಪ್ರಥಮ ಬಾರಿ. ಆಯಿತು.
Thank you sir.
Thanks sir, thank you.